ಹಾಯ್, ಹಲೋ, ನಮಸ್ತೆ. ಇವತ್ತು ನಾವು ಕವಲೆದುರ್ಗ, ಈ ಒಂದು ನಮ್ಮ shivamogga ಜಿಲ್ಲೆಯ theerthahalli ಬರ್ತಕ್ಕಂಥ, ಇಲ್ಲಿಂದ ಅಂದರೆ shivamogga ದಿಂದ ನಿಮಗೆ 80 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಕವಲೆದುರ್ಗ ಒಂದು ಜಾಗದ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳುವ. ನೋಡಿ, ಒಬ್ಬನೇ ಹೋಗಿದ್ದೆ ನಾನು ಆ್ಯಕ್ಚುಲಿ. ಇದು ಎಂಟ್ರೆನ್ಸ್ ಇರುತ್ತೆ, ನಿಮಗೆ 20 ರುಪೀಸ್ದು ಎಂಟ್ರೆನ್ಸ್ ಫೀಸ್ ತೊಗೋತಾರೆ. ಅದಾದಮೇಲೆ ಈ ಭತ್ತದ ಗದ್ದೆ ಮಧ್ಯದಲ್ಲಿ ನಿಮ್ಮ ಸಣ್ಣ ಕಾಲ್ದಾರಿ ಇದೆ. ಈ ಕಾಲ್ದಾರಿ ಮಧ್ಯೆ ನೀವು ನಡ್ಕೊಂಡು ಹೋಗಬೇಕು. ಸುತ್ತ ಪ್ರಕೃತಿ ಒಂದು ಸೌಂದರ್ಯವನ್ನು ಸವಿಬೋದು. ಅವತ್ತು ನಾವು ಹೋಗಬೇಕಾದ್ರೆ ಆ್ಯಕ್ಚುಲಿ ಇಲ್ಲಿ ಭತ್ತದಲ್ಲಿ ಏನೋ ಕೆಲಸ ಮಾಡ್ತಾಯಿದ್ರು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ನಿಮಗೆ ಈ ಒಂದು ಜಾಗಕ್ಕೆ ಹೋಗೋದು ಚಾರಣ ಒಂದೇ ರೀತಿಯಲ್ಲ, ಜೊತೆಗೆ ನಿಮಗೆ ಈ ಒಂದು ಪ್ರಕೃತಿಯಲ್ಲಿ ಬರ್ತಕ್ಕಂಥ ಅದೆಷ್ಟೋ ವಿಚಾರಗಳನ್ನ ನಾವು ತಿಳ್ಕೊಬೋದು. ಅಲ್ಲಲ್ಲಿ ಸುಂದರವಾಗಿ ಸಣ್ಣ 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 ಹೂಗಳು ನಿಮಗೆ ಕಂಡು ಬರುತ್ತೆ. ನೋಡಿ, ಒಬ್ಬನೇ ಇದ್ದೀನಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ಅದರೊಂದು ಮಜಾನೇ ಬೇರೆ. ನಾನು ನಡ್ಕೊಂಡು ಒಬ್ಬನೇ ಹೋಗ್ತಾಯಿದ್ದೀನಿ. ತುಂಬ ಜನ ಅಲ್ಲಿ ಆಲ್ರೆಡಿ ಹೋಗಿದ್ದರು, ನನ್ನ ಹಿಂದೆ ಕೂಡ ಬರ್ತಾಯಿದ್ರು. ಬಟ್ ಇವಾಗ ನಾನು ಒಬ್ಬನೇ ಹೋಗಬೇಕು ಅಂತ ನಾನು ಹೋಗ್ತಾಯಿದ್ದೀನಿ. ನೋಡಿ, ಇಲ್ಲಿ ನಿಮಗೆ ನಡ್ಕೊಂಡು ಹೋಗೋದು ಒಂಥರ ಥ್ರಿಲ್ಲಿಂಗ್ ಇರುತ್ತೆ, ಚೆನ್ನಾಗಿದೆ ಒಂಥರ ಜಾಗ, ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ಜಾಗ. ದಯವಿಟ್ಟು ಸಮಯ ಸಿಕ್ಕರೆ ನೀವು ಕೂಡ ಈ ಒಂದು ಜಾಗವನ್ನು, ಅಂದರೆ ನಿಮಗೆ thirthahalli ಯಿಂದ ಒಂದು 18 ಕಿಲೋಮೀಟರ್ ದೂರದಲ್ಲಿದೆ ಅಷ್ಟೇ. shivamogga ದಿಂದ thirthahalli ಗೆ ಹೋದರೆ thirthahalli ಯಿಂದ ನಿಮ್ಗೆ 18 ಕಿಲೋಮೀಟ್ರ್ ಬರುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ನಾನು ಅಲ್ಲಿಂದ ನಡ್ಕೊಂಡು ಈಗ ಮುಂದೆ ಹೋಗ್ತಾ ಇರೋದು, ಒಬ್ಬನೇ ಮಾತಾಡ್ಕೊಂಡು ಹೋಗ್ತಾ ಇದ್ದೆ.
ಇದು ಆ್ಯಕ್ಚುಲಿ ಕವಲೆದುರ್ಗಕ್ಕೆ ಹೋಗ್ತಾ ಇದ್ದೀನಿ. ಸೊ ಸಿಂಗಲ್ ಮ್ಯಾನ್ ಶೋ, ಒಬ್ಬನೇ ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಸೋಲೋ ಟ್ರಿಪ್ ಬಂದಿರೋದು. ಈ ಥರ ರೋಡ್ ಇದೆ ನೋಡಿ, ನೋಡ್ಕೊಂಡು ನಡ್ಕೊಂಡು ಹೋಗ್ತಾ ಇರೋದು. ಸೊ ಬ್ಯೂಟಿಫುಲ್ ಆಗಿದೆ ಪ್ಲೇಸು ಕೂಡ.
ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಆ್ಯಕ್ಚುಲಿ ನಾನು ಯಾವುದೇ ರೀತಿ ಮ್ಯೂಸಿಕ್ ಹಾಕಿಲ್ಲ. ಯಾಕೆ ಅಂತ ಹೇಳಿದರೆ ನಿಮಗೊಂದು ಈ ಕಾಡು ಕಾಡು ಸೌಂಡ್ ಕೇಳ್ತಿದೆ ನೋಡಿ. ಆ ಕಾಡಲ್ಲಿ ಬರ್ತಕ್ಕಂಥ ಹಲವಾರು ಹಲವಾರು ಇನ್ಸೆಕ್ಟ್ಗಳು, ಪಕ್ಷಿಗಳದ್ದು ಆ ಸೌಂಡ್ ಬರ್ತಾ ಇದೆ ಅಲ್ವಾ, ಆ ಸೌಂಡ್ ನಿಮಗೆ ಕೇಳಲಿ ಅನ್ನೋದು ನನ್ನ ಉದ್ದೇಶ ಆಗಿದೆ ನೋಡಿ. ಆ್ಯಕ್ಚುಲಿ ಇದು ಗದ್ದೆ ಮುಗ್ದಾದ್ಮೇಲೆ ನಿಮಗೆ ಕಲ್ಲುಗಳದ್ದು ದಾರಿ ಮಾಡಿದ್ದಾರೆ, ಕಲ್ಲುಗಳಿಂದ ದಾರಿ ಮಾಡಿದ್ದಾರೆ ನೋಡಿ. ಈ ಥರ ಹಿಂಗೆ ದಾಟ್ಕೊಂಡು ಹೋಗಬೇಕು, ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಮಳೆ ಆಗಿರೋದ್ರಿಂದ, ಈ ಮಳೆಗಾಲ ಸಂದರ್ಭ ಆಗಿರೋದ್ರಿಂದ ಇನ್ನು ನೋಡ್ಲಿಕ್ಕೆ ತುಂಬಾ ಪ್ರಕೃತಿ ಇಷ್ಟು ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಅಂತ ಹೇಳಿದರೆ ಇದು ಆ್ಯಕ್ಚುಲಿ ನನಗೆ ವರ್ಣಿಸೋಕ್ಕಾಗೋದಿಲ್ಲ. ನೋಡಿ, ಈ ಥರ ಕಟ್ಟಿಗೆದೊಂದು ಫೆನ್ಸ್ ಟೈಪ್ ಮಾಡಿದ್ದಾರೆ, ದಾರಿ ಮಾಡ್ಕೊಂಡಿದ್ದಾರೆ. ಅದನ್ನ ದಾಟ್ಕೊಂಡು ನಡ್ಕೊಂಡು ಹೋಗಬೇಕು ನಿಧಾನಕ್ಕೆ. ಹೇಗೆ ಎಲ್ಲ ಸುತ್ತಮುತ್ತ ನೋಡಿಕೊಂಡು, ಅದರಲ್ಲೂ ಕ್ಯಾಮ್ರಾ ಕೈನಲ್ಲಿ ಕ್ಯಾಮ್ರಾ ಇಟ್ಕೊಂಡು ರೆಕಾರ್ಡ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಡೀಲಿಕ್ಕೆ ಆ್ಯಕ್ಚುಲಿ ಅಲ್ಲಿ ನನ್ಗೆ ಕಷ್ಟ ಆಗ್ತಾಯಿತ್ತು, ಕ್ಯಾಮ್ರಾ ಕಡೆ ನೋಡೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಕಾಲು ಸ್ಲಿಪ್ ಆಗ್ತಾಯಿತ್ತು.
ಎಲ್ಲ ಹೋಗಿ ಮೇಲೆ ಹತ್ತಿ ಕೆಳಗಿಳಿದು ಬರ್ತಾ ಇದ್ದಾರೆ. ನಾನು ಇವಾಗ ಹೋಗ್ತಾ ಇದ್ದೀನಿ. ಸಿ trekking ಮಾಡ್ಬೇಕು ಆ್ಯಕ್ಚುಲಿ. ಕಂಪ್ಲೀಟ್ ಕಲ್ಲುಗಳಿದೆ. ಹಾಯ್, ಸಿ ನೋಡಿ, ಫಾರೆಸ್ಟ್ ಇದೆ ಸುತ್ತ.
ದಾರಿ ನೋಡಿ, ಈ ಥರ ಫಾರೆಸ್ಟಲ್ಲಿ ಹೋಗ್ಬೇಕು. ಜನ ಇದ್ದಾರೆ ಮುಂದೆ, ಬಟ್ ನಾನು ಸೋಲೋ ಬಂದಿರೋದ್ರಿಂದ ಒಬ್ಬನೇ ಸುಮ್ಮನೆ ಮಾತಾಡ್ಕೊಂಡು ಹೋಗೋಣ ಅಂತ ನನ್ನಷ್ಟಕ್ಕೆ ನಾನೇ ಡಿಸೈಡ್ ಮಾಡ್ಕೊಂಡು ಬಂದಿರೋದು ಇದು. ನೋಡಿ, ಸಣ್ಣ ಸಣ್ಣದಾಗಿ ನೀರು ಹರಿತಾ ಇದೆ ಇಲ್ಲಿ. ಅಲ್ಲಿಂದ ನೀರು ಬರುತ್ತೆ ಅಂತ ಅನಿಸುತ್ತೆ. ನೋಡಿ, ಆ ಜಾಗದಿಂದ ನೀರು ಬರ್ಬೋದು. ಮೇ ಬಿ ಮಳೆ ಜೋರಿದೆ ಬರ್ಬೋದೇನೋ. ನೋಡಿ, ಎಲ್ಲ ಜನ ಹತ್ತುತ್ತಾ ಇದ್ದಾರೆ, ಬೆಟ್ಟ ಹತ್ತುತ್ತಾ ಇದ್ದಾರೆ. ಸೊ ಇನ್ನು ಕೆಲವೊಬ್ರು ಇಳಿತಾ ಇದ್ದಾರೆ. ಇದು ಆ್ಯಕ್ಚುಲಿ ಕೋಟೆಗೆ ಹೋಗೋ ಜಾಗ ಇದ್ದಂಗಿಲ್ಲ, ಯಾವುದೋ ಒಂದು trekking ಮಾಡ್ತಿದ್ದೀವೇನೋ ಅನ್ನೋ ಫೀಲ್ ಕೊಡುತ್ತೆ. ಸಿ,
ಆ್ಯಕ್ಚುಲಿ ಈ trekking ತುಂಬ ಸುಲಭವಾಗಿದೆ. ನನಗೆ ಸ್ವಲ್ಪ ಸುಸ್ತಾಗಿದೆ ಅಂತ ನಿಮ್ಗೆ ಅನಿಸ್ತಿರ್ಬೋದು, ಉಸಿರಾಟ ಸ್ವಲ್ಪ ಸ್ಪೀಡಾಗಿದೆ. ಯಾಕೆ ಅಂತ ಹೇಳಿದರೆ ಸ್ಟಾರ್ಟಿಂಗ್ ನಾನು ಸ್ವಲ್ಪ ಈ ಜೋಶಲ್ಲಿ ಸ್ವಲ್ಪ ಸ್ಪೀಡಾಗಿ ಹತ್ಬಿಟ್ಟೆ ಬೆಟ್ಟನ. ಆ ದಾರಿ ಇದೆಲ್ಲ ಸ್ವಲ್ಪ ಹೈಟ್ ಇದ್ದಿದ್ದರಿಂದ ನಂಗೆ ಒಂಚೂರು ಇವಾಗ ಸುಸ್ತಾಗಿದೆ ಅನ್ನೋ ಥರ ಫೀಲ್ ಬರ್ತಾಯಿದೆ. ಬಟ್ ನನಗೇನು ಸುಸ್ತಾಗಿರಲಿಲ್ಲ. ತುಂಬಾ ಟ್ರೆಕ್ಗಳು ಮಾಡಿದ್ದೀನಿ. ಸೊ ಇದು ನಂಗೆ ತುಂಬ ಈಸಿಯಾಗಿರ್ತಕ್ಕಂಥ ಒಂದು trek ಅಂತ ನಂಗೆ ಫೀಲ್ ಮಾಡಿಸ್ತು. ಯಾವುದೇ ರೀತಿಯ ಸುಸ್ತಾಗೋದಿಲ್ಲ, ಆರಾಮಾಗಿ ಹೋಗಿ ಬರ್ಬೋದು, ಹೆಣ್ಮಕ್ಳೆಲ್ಲ ಹೋಗ್ಬೋದು, ಅಷ್ಟು ಈಸಿಯಾಗಿರ್ತಕ್ಕಂಥ trek ಅಂತ ನಾನು ಹೇಳ್ಬೋದು ಇಲ್ಲಿ.
ಇಲ್ಲಿ ಆ್ಯಕ್ಚುಲಿ ಕೆಲಸ ಮಾಡ್ತಾಯಿದ್ದಾರೆ ಹೆಣ್ಮಕ್ಳು ಕೂಡ ಬಂದಿದ್ದಾರೆ actually trekking. See, they are going up. Look at the forest. ಇಲ್ಲಿ ಸ್ವಲ್ಪ ಪೀಕ್ ಇದೆ ಹತ್ತಕ್ಕೆ. ಸಿ
ನಾನು ಆ್ಯಕ್ಚುಲಿ ಪ್ರಕೃತಿನ ಪ್ರೀತಿಸೋದಷ್ಟೇ ಅಲ್ಲ, ಆರಾಧನೆ ಮಾಡ್ತೀನಿ. ನಂಗೆ ಪ್ರಕೃತಿ ಅಂದರೆ ತುಂಬಾ ಪ್ರೀತಿ. ದಯವಿಟ್ಟು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಯಾರು ಪ್ರಕೃತಿನ ಹಾಳು ಮಾಡಬೇಡಿ. ಕಣ್ಣು ತುಂಬ ಅದನ್ನ ನೋಡ್ಬಿಟ್ಟು ಹೋಗಿ ಅಷ್ಟೇ.
ಸಿ, ಆ್ಯಕ್ಚುಲಿ ಫೋರ್ಟ್ದು ಎಂಟ್ರೆನ್ಸ್ ಬಂದ್ವಿ ಅಂತ ಅನಿಸುತ್ತೆ.
ಸ್ವಲ್ಪ ಕಷ್ಟ ಇದೆ ಹತ್ತೋದು, ಬಟ್ ಅಂತ ಏನು ಕಷ್ಟ ಏನಿಲ್ಲ.
ಆ್ಯಕ್ಚುಯಲ್ ಕೋಟೆ ಇವಾಗ ಸ್ಟಾರ್ಟ್ ಆಯಿತು ನೋಡಿ. ಈ ಒಂದು ಜಾಗ ಏನಿದೆಯಲ್ವಾ, ಈ ಮೆಟ್ಲುಗಳಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡಿ ನಿಮಗೆ. ಆ ಕಲ್ಲಲ್ಲೇ ಒಂಥರ ಮೆಟ್ಲುಗಳ ಥರ ಇದೆ ನಿಮಗೆ. ಇಲ್ಲಿಂದ ಆ್ಯಕ್ಚುಯಲ್ ಕೋಟೆದು ಎಂಟ್ರೆನ್ಸ್ ಅಂತ ನಾವು ಹೇಳ್ಬೋದು. ಇಲ್ಲಿಂದ ನಾವು ಹೋದರೆ ನಿಮಗೆ ಫಸ್ಟು ಹಿಂಗೆ ಟರ್ನ್ ಆಗ್ತಿದ್ದಂಗೆ ನಿಮಗೆ ದ್ವಾರ ಬಾಗಿಲು ಕಾಣುತ್ತೆ. ಸಿ, ಆ ಕಲ್ಲುಗಳು ಎಷ್ಟು ವರ್ಷಗಳ ಹಿಂದೆ ಅಂದರೆ 9ನೇ ಶತಮಾನದಲ್ಲಿ ಹಾಕಿರ್ತಕ್ಕಂಥ ಕಲ್ಲುಗಳಿದು. ನಮ್ಮ keladi ಸಂಸ್ಥಾನದ ರಾಜರಾಗಿರ್ತಕ್ಕಂಥ venkatappanayaka ನವರು ಕಟ್ಟಿರ್ತಕ್ಕಂಥ ಒಂದು ಕಟ್ಟಡ ಇದು.
ಕಂಟಿನ್ಯೂಸ್ ಹತ್ಕೊಂಡ್ಬಂದ್ವಲ್ಲ, ಸ್ವಲ್ಪ ಟಯರ್ಡ್ ಆಗಿದೆ.
ಆ್ಯಕ್ಚುಲಿ ಅಲ್ಲಿಂದ ನಾವು ಬಂದಿದ್ದು. ಈಗ ನೀವು ಮುಂದೆ ಹೋದರೆ ನಿಮಗೆ ಈ ಒಂದು ಕವಲೆದುರ್ಗದ ಒಂದು ಹಿಸ್ಟ್ರಿ ಬಗ್ಗೆ ಒಂದು ಬೋರ್ಡ್ ಹಾಕಿದ್ದಾರೆ ಇಲ್ಲಿ. ಅದೇ ಥರ ನಾನು ನಿಮಗೆ ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ ಇವಾಗ, ಇದರ ಹಿಸ್ಟ್ರಿ ಏನು ಅಂತ, ಹೇಗೆ 9ನೇ ಶತಮಾನದಲ್ಲಿ ಅಂದರೆ ಯಾರ್ಯಾರು ಇಲ್ಲಿ ಆಳ್ವಿಕೆ ಮಾಡಿದರು, ಇದನ್ನ ಯಾರು ಕಟ್ಟಿದ್ರು ಅನ್ನೋದ್ರ ಬಗ್ಗೆ ಇಲ್ಲಿ ಆ್ಯಕ್ಚುಲಿ ಮೆನ್ಷನ್ ಮಾಡಿದ್ದಾರೆ. ಸೊ ನಿಮಗೆ ಒಂದು ಚೆನ್ನಾಗಿ ಸ್ವಲ್ಪ ಬೇಕಿದ್ರೆ ಪಾಸ್ ಮಾಡ್ಕೊಂಬಿಟ್ಟು ನೀವು ನಾನು ಹಾಕಿರ್ತಕ್ಕಂಥ ಸ್ಕ್ರೀನ್ಶಾಟ್ನ ಬೇಕಿದ್ರೆ ಓದ್ಬೋದು. ನೋಡಿ, ಕವಲೆದುರ್ಗ ಅನ್ನೋದು ಯಾವಾಗ ಸ್ಟಾರ್ಟ್ ಆಯಿತು, ನಮ್ಮ Karnataka ಇತಿಹಾಸದಲ್ಲಿ ಅದರ ಎಷ್ಟು ಪ್ರಾಮುಖ್ಯತೆ ಇದೆ, ಅದೆಲ್ಲ ಇದೆ ಅದರಲ್ಲಿ. ಇದು ಫಸ್ಟು ಎಂಟ್ರೆನ್ಸ್ ಅಂತ ಫೀಲ್ ಆಗುತ್ತೆ.
ಇದು ಆ್ಯಕ್ಚುಲಿ ಕವಲೆದುರ್ಗದ ಎಂಟ್ರೆನ್ಸು.
ತುಂಬಾ ಪುರಾತನ ಆಗಿರ್ತಕ್ಕಂಥ ಈ ಒಂದು ಕಟ್ಟಡ ಇವತ್ತಿಗೂ ಅಲ್ಲಿ ಇದೆ ಅಂತ ಹೇಳಿದರೆ ಎಷ್ಟು ಗಟ್ಟಿಮುಟ್ಟಾಗಿ ಕಟ್ಟಿರ್ಬೋದು, ಆ ಕಲ್ಲುಗಳನ್ನು ಎಷ್ಟು ಪ್ರಬಲವಾಗಿ ಕಟ್ಟಿರ್ಬೋದು, ಯೋಚನೆ ಮಾಡಬೇಕಾಗಿರೋದಲ್ವ.
ದೊಡ್ಡ ಗೋಡೆ ಇತ್ತು ಅನ್ಸುತ್ತೆ, ಅಂದರೆ ಬಾಗಿಲಿತ್ತು ಅಂತ ಅನ್ಸುತ್ತೆ. ಸಿ, ಇದು ಒಂದು ಸ್ಟ್ರಕ್ಚರ್ ಆ್ಯಕ್ಚುಲಿ.
ಇದು ಆ್ಯಕ್ಚುಲಿ ನಮಗೆ ಫಸ್ಟ್ ಸಿಗ್ತಕ್ಕಂಥ ಒಂದು ಏರಿಯಾ. ಅಂದರೆ ಈ ಜಾಗ, ಈ ಕೋಟೆ ಒಂದು ಮೊದಲನೇ ಆವರಣ ಅಂತ ನಾವು ಅಂದ್ಕೋಬೋದು. ಇದ್ರ ಬಗ್ಗೆ ನಂಗೆ ಆ್ಯಕ್ಚುಲಿ ಸರಿಯಾಗಿ ಗೊತ್ತಿಲ್ಲ. ಸೊ ಇದು ನಿಮ್ಗೆ ಫಸ್ಟು ಅಪಿಯರೆನ್ಸ್ ಆಗುತ್ತೆ ನೋಡಿ. ಇಲ್ಲಿಂದ ನೆಕ್ಸ್ಟ್ ನಾವೀಗ ಎಂಟ್ರೆನ್ಸ್ ಕೊಡ್ತೀವಿ. ಅದು ಎರಡನೇ ಒಂದು ಬಾಗಿಲು ಅಲ್ಲಿ ನಮ್ಗೆ ಸಿಗ್ತಕ್ಕಂಥ ಎರಡನೇ ಬಾಗಿಲು ಇದು.
Hey, hi dog.
ನೋಡಿ, ಡಾಗಿ ಬಂದಿದೆ ಇಲ್ಲಿ.
ನಿಮ್ಮ ಬೆಟ್ಟ ಇಳಿತಿದೆ ನೋಡಿ.
ಅವನೊಳಗಿಂದ ಹೊರಗೆ ಬರ್ತಾ ಇದ್ದಾನೆ. ಹಾಯ್.
ದ್ವಾರಪಾಲಕರು. ಸ್ವಲ್ಪ ನೀರಿದೆ, ನೋಡ್ಕೊಂಡು ಹೆಜ್ಜೆ ಇಡಬೇಕು. ಸೊ ಇಲ್ಲಿ ನೋಡಿ, ಲುಕ್ ಅಟ್ this structure. ಎಷ್ಟು ವರ್ಷಗಳು ಕಳೀತೋ ಗೊತ್ತಿಲ್ಲ. ಕೆಳಗಡೆಯಿಂದ ಹೇಗೆ ಕಾಣುತ್ತೆ ನೋಡಿ. ಇನ್ನೂ ಟಾಪ್ ಹೋಗಿಲ್ಲ ನಾನು. ವ್ಯೂ ನೋಡಿ, ಬ್ಯೂಟಿಫುಲ್ ಆಗಿದೆ. ಸೊ ಅಲ್ಲಿ ನಡ್ಕೊಂಡು ಬರ್ತಿದ್ದಾರಲ್ವಾ, ಆ ಜಾಗದಿಂದ ನಾವು ಆ್ಯಕ್ಚುಲಿ ಬಂದಿದ್ದು ನಡ್ಕೊಂಡು ಮೇಲೆ. ಇನ್ನೂ ಮೇಲೆ ಹೋಗೋದಿದೆ. Still you have to see how beautiful it is. ನೋಡ್ತೀರಾ? ಸಿ, ಇದೆಲ್ಲ ಫಾರೆಸ್ಟ್ ಇದೆ. ಓ ಹಾಯ್, <laughs> ಅನ್ಎಕ್ಸ್ಪೆಕ್ಟೆಡ್. ಆರಾಮ್ ಆರಾಮ್, ನೀವು ಆರಾಮ?
ಇವಾಗ ಆ್ಯಕ್ಚುಲಿ ಇಲ್ಲಿ ನನ್ನ ಫ್ರೆಂಡು ಸೌರಭ್ ಅಂತೇಳಿ ನಮ್ಮ ಜೂನಿಯರು, ಅವನು ಮತ್ತು ಅವನ ಫ್ರೆಂಡ್ ಸಿಕ್ಕರು. ಸೊ ನಾವೆಲ್ಲ ಸೇರ್ಕೊಂಡ್ಬಿಟ್ಟು ಸ್ಟಾರ್ಟಿಂಗಲ್ಲೇ ನಿಮ್ಗೊಂದು ಸಣ್ಣ ಕೊಳ ಕಾಣುತ್ತೆ ಇಲ್ಲಿ, ಆ ಕೊಳ ನೋಡ್ತಾ ಇದ್ದೀವಿ. ನೀರು ಎಷ್ಟು ಪ್ಯೂರ್ ಆಗಿದೆ ನೋಡಿ, ತುಂಬಾ ಪ್ಯೂರಾಗಿ ನೀರಿತ್ತು. ಅಲ್ಲೊಂದು ವಿಶೇಷ ಅಂತ ಹೇಳಿದ್ರೆ ಈ ಥರ ಸಣ್ಣ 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 ನಾಗರ ಕೆತ್ತನೆಗಳು ಕಂಡುಬರುತ್ತೆ. ಇದು ಬೇರೆ ಬೇರೆ ಆಕೃತಿನಲ್ಲಿರ್ತಕ್ಕಂಥ ನಾಗರ ಒಂದು ಕೆತ್ತನೆಗಳು. ಜೊತೆಗೊಂದು ದೊಡ್ಡ ಎಷ್ಟು 1 2 3 4 7 8 ಅಡಿದು ಒಂದು ಸರ್ಪ ಕಾಣಿಸುತ್ತೆ ನಿಮಗೆ. ಸೊ ಜೊತೆಗೆ ಸೌರಭ್ ಮತ್ತು ಅವನ ಫ್ರೆಂಡ್ ಸೇರಿಕೊಂಡು ಒಂದು ಸಣ್ಣ ವೀಡಿಯೋ ಮಾಡಿದರು ನನಗೆ. ಸೊ ಸಿ, ಆ ಪ್ರಕೃತಿ ಮಧ್ಯದಲ್ಲಿ ಸುಮ್ಮನೆ ನಡ್ಕೊಂಡು ಬರೋ ಒಂದು ವೀಡಿಯೋನ ಮಾಡಿದ್ದಾರೆ. ಚೆನ್ನಾಗಿ ಬಂತು ವೀಡಿಯೋ ಕೂಡ. ಈ ಒಂದು ಕೊಳವನ್ನು ನೋಡ್ತಕ್ಕಂಥ ದೃಶ್ಯ ಇದು ನೋಡಿ. ಅಲ್ಲಿ ಒಂದು ದೊಡ್ಡ ಒಂದು ಮರ ಬಿದ್ದೋಗಿದೆ. ಆ ಮರ, ಈ ಪ್ರಕೃತಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಮಳೆ ಬೇರೆ ಬಂದಿರೋದ್ರಿಂದ ನಿಮಗೆ ತುಂಬಾ ವಿಶೇಷವಾಗಿ ಈ ಒಂದು ಪ್ರಕೃತಿ ಕಾಣಿಸುತ್ತೆ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿತ್ತು. ಸೌರಭ್ ಮತ್ತು ಫ್ರೆಂಡ್ ಜೊತೆಗೆ ನಾನು ಒಂದು ಒಳ್ಳೆ ಅಂದರೆ ಶಾರ್ಟ್ ಟೈಮ್ ಕಳೆದ್ರೂ ಕೂಡ ನಂಗೆ ತುಂಬಾ ಖುಷಿ ಆಯಿತು ಅವ್ರ ಜೊತೆಗೆ. Thanks for them also.
Actually unexpected ಆಗಿ ಸೌರಭ್ ಮತ್ತು ಅವ್ರ ಫ್ರೆಂಡ್ ಸಿಕ್ಕಿದ್ದಾರೆ.
ಇನ್ನೊಂದು ಬರ್ತಾನೆ.
ಎಲ್ಲ ನಮ್ಮ ಜೂನಿಯರ್ಸು, ಹಾರ್ಟಿಕೋಸ ಇವರು ಕೂಡ ಸಡನ್ನಾಗಿ ಸಿಕ್ಕರು ನನಗೆ.
Horticulture salute.
<laughs>
ನಾವು ಹಾರ್ಟಿಕಲ್ಚರ್ ಸೆಲ್ಯೂಟ್ ಅಂದ ತಕ್ಷಣ ಅಷ್ಟು ನಕ್ಕಿದ್ದು ಕಾರಣನೇ ಬೇರೆ ಇದೆ. ಅದು ನಮ್ಮ ಎಲ್ಲ ಹಾರ್ಟಿಕಲ್ಚರ್ ಗ್ರ್ಯಾಜುಯೇಟ್ಸ್ಗಳಿಗೆ ಗೊತ್ತಿರುತ್ತೆ. ಸೊ ಇದು ಆ್ಯಕ್ಚುಲಿ ನನ್ನ ಮೇಲೆ ಹತ್ತಿರ್ತಕ್ಕಂಥ ಒಂದು ಜಾಗ. ಇನ್ನು ಸ್ವಲ್ಪ ಮೇಲೆ ಹೋಗಬೇಕು. ಬಟ್ ಇವಾಗ ನೋಡಿ ಈ ಥರ ಕಾಣಿಸುತ್ತೆ. ಇವಾಗ ನಾವು ಇನ್ನೇನು ಹತ್ತಿರ ಬಂದಿದ್ದೀವಿ, ಈ ಒಂದು ಪೀಕ್ಗೆ ಹತ್ತಿರ ಬಂದಿದ್ದೀವಿ ಅಂತ ಅನಿಸುತ್ತೆ. ಸಿ, ಇದು ಎಂಟ್ರೆನ್ಸ್ ಕೂಡ, ಇನ್ನೊಂದು ಎಂಟ್ರೆನ್ಸ್ ಇದು. ಕವಲೆದುರ್ಗ ಆ್ಯಕ್ಚುಲಿ ಇದು ಮೂರು ಸುತ್ತಿನ ಕೋಟೆ ಅಂತಲೂ ಹೇಳ್ತಾರೆ. ನಾನು ತುಂಬಾ ಹೆಚ್ಚು ಈ ಒಂದು ಇತಿಹಾಸವನ್ನು ತಿಳ್ಕೊಂಡು ಬಂದಿಲ್ಲ ಈ ವಿಡಿಯೋ ಮಾಡಬೇಕಾದ್ರೆ. ಸೊ nature ನ ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ದಯವಿಟ್ಟು ತಾವೆಲ್ಲ ಈ ಒಂದು ಗೂಗಲ್ ವಿಕಿಪೀಡಿಯಾದಲ್ಲಿ ಕವಲೆದುರ್ಗದ ಬಗ್ಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಅದನ್ನು ತಾವು ನೋಡ್ಕೋಬೋದು. ನೀವು ಆ್ಯಕ್ಚುಲಿ ಪ್ರತಿ ಸುತ್ತುಗಳನ್ನ ದಾಟಿ ಮೇಲೆ ಬಂದಂಗೆ ಬಂದಂಗೆ ಈ ಒಂದು ಸ್ಟ್ರಕ್ಚರ್ ಏನಿದೆಯೋ, ಅಂದರೆ ಕಲ್ಲು ಕಂಬಗಳು ಅವೆಲ್ಲ ಸಿಮಿಲರ್ ಅಂತ ಫೀಲ್ ಆಗುತ್ತೆ. ಬಟ್ಟು ಎಲ್ಲ ಬೇರೆ ಬೇರೆಯೇ ಇರೋದು. ಆ್ಯಕ್ಚುಲಿ ಕವಲೆದುರ್ಗವನ್ನು trekking ಮಾಡ್ತಾ ಹೋದರೆ ಅಥವಾ ಹತ್ಕೊಂಡು ಹೋದರೆ ನಿಮಗೆ ಈ ಕಟ್ಟಡಗಳನ್ನ, ಅಂದರೆ ಪುರಾತನ ಕಟ್ಟಡಗಳನ್ನ ನೋಡೋ ಒಂದು ಖುಷಿ ಒಂದು ಕಡೆಗಾದರೆ, ಇಲ್ಲಿರ್ತಕ್ಕಂಥ ಈ ಪ್ರಕೃತಿ ಇದೆಯಲ್ವ, ಅಂದರೆ ಈ ನೇಚರನ್ನು ಎಂಜಾಯ್ ಮಾಡುವಂಥ ಒಂದು ಮಜಾನೇ ಬೇರೆ. ನಿಮಗೆ ಆ ಮೋಡಗಳೆಲ್ಲ ಹತ್ತಿರ ಇದೇನೋ ಅಂತ ಫೀಲ್ ಆಗುತ್ತೆ. ಈ ಬೆಟ್ಟ ನೋಡಿ ಎಷ್ಟು ರಮಣೀಯವಾಗಿದೆ ಈ ದೃಶ್ಯ, ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಅಂತ ಅನಿಸುತ್ತೆ. ನನಗಂತೂ ತುಂಬಾ ಒಳ್ಳೆಯ ಒಂದು ಫೀಲ್ ಕೊಡ್ತು. ಹತ್ಕೊಂಡು ಹತ್ಕೊಂಡು ಆಯಾಸ ಆಗ್ತಿದ್ರೆ ಒಂದು ಕಡೆಗೆ, ಎರಡನೇ ಕಡೆಗೆ ಕಣ್ಣಿಗೆ ಮುದ ನೀಡ್ತಕ್ಕಂಥ ಈ ಒಂದು ಪ್ರಕೃತಿ ಸೌಂದರ್ಯ ನನ್ನ ಹೊಟ್ಟೆ ತುಂಬಿಸ್ಬಿಡ್ತು. ಆ್ಯಕ್ಚುಲಿ ಎಷ್ಟು ಚೆನ್ನಾಗಿದೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನಿಮಗೆಲ್ಲ ಅದೆಷ್ಟು ದೇವಸ್ಥಾನಗಳನ್ನ ವಿಸಿಟ್ ಮಾಡಿರ್ತೀರ, ಎಲ್ಲ ದೇವಸ್ಥಾನಗಳ ಮುಂದೆ ಈ ಥರ ಈ ಕಲ್ಲಿನ ಕಂಬಗಳೇನಿದೆ ಅಲ್ವಾ, ಇದು ಸಿಂಗಲ್ ಸಿಂಗಲ್ ಇರುತ್ತೆ. ಅದಕ್ಕೆ ಆ್ಯಕ್ಚುಲಿ ಒಂದು ಪರ್ಟಿಕ್ಯುಲರ್ ವರ್ಡ್ ಇದೆ, ಅದು ನಂಗೆ ಗೊತ್ತಿಲ್ಲ. ಸೊ ಇಲ್ಲಿ ನಿಮಗೆ ವಿಶೇಷ ಅನಿಸೋದು ಎರಡು ಕಂಬಗಳು ಇಲ್ಲಿ ಕಂಡು ಬರುತ್ತೆ. ಇದು ಎರಡನೇ ಸುತ್ತಲ್ಲಿ ಅನಿಸುತ್ತೆ ನಿಮಗೆ ಒಂದು ದೇವಸ್ಥಾನ ಕಂಡು ಬರುತ್ತೆ ಇಲ್ಲಿ. ತುಂಬಾ ಬ್ಯೂಟಿಫುಲ್ ಆಗಿದೆ. ಅವರ ಒಂದು ಆ ಕೆತ್ತನೆಗಳು ಅದೆಲ್ಲ ಸಖತ್ತಾಗಿದೆ ನೋಡಲಿಕ್ಕೆ. ಆ್ಯಕ್ಚುಲಿ ತುಂಬಾ ಖುಷಿ ಅನಿಸುತ್ತೆ ನೋಡಿ. ನಾವು ಇವಾಗ ಎರಡನೇ ಸುತ್ತಲ್ಲಿದ್ದೀವಿ, ಮೇಲೆ ಟಾಪ್ ಹತ್ತಿದ್ದೀನಿ ಇವಾಗ. ಇಲ್ಲಿಂದ ಈ ದೃಶ್ಯ ಈ ಥರ ಕಾಣುತ್ತೆ ನೋಡಿ. ಆ್ಯಕ್ಚುಲಿ ನಿಮಗೆ ಬೇಸಿಗೆ ಕಾಲದಲ್ಲಿ ಇಷ್ಟೆಲ್ಲ ಗ್ರೀನ್ ಇರುತ್ತೋ ನಂಗೆ ಐಡಿಯಾ ಇಲ್ಲ. ಈಗ ಮಳೆಗಾಲದಲ್ಲಿ ಬಂದಿರೋದ್ರಿಂದ ಆ ಮಳೆಗಾಲದೊಂದು ಗ್ರೀನರಿ ಏನಿದೆಯಲ್ವ ಅದು ಹೆಚ್ಚಾಗೇ ಇರುತ್ತೆ. ಸೊ ನೋಡಿ, ನಾನು ಆಗಲೇ ಹೇಳಿದ ದೇವಸ್ಥಾನದ್ದು ವ್ಯೂ ಇದು. ಅಲ್ಲಿ ನೋಡಿ ಎರಡು ಕಂಬ ಕಾಣಿಸುತ್ತೆ. ಹೀಗೆ ನಾವು ಮೇಲೆ ಇನ್ನೊಂದು ರೌಂಡ್ ಮೇಲೆ ಹತ್ತಬೇಕು. ಅಲ್ಲೊಬ್ರಿಗೆ ಬಂದಿರೋ ಒಬ್ಬ ಟೂರಿಸ್ಟ್ ಫ್ರೆಂಡ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿದೆ. ನನ್ನನ್ನು ಸೇರಿಸಿ ನೇಚರನ್ನು ಸೇರಿಸಿ ಒಂದು ವಿಡಿಯೋ ಮಾಡಿ ಅಂತ ಹೇಳಿದೆ. ಅವ್ರು ಮಾಡ್ತಿದ್ದಾರೆ. ಸೊ ನೋಡಿ ಇಲ್ಲಿಂದ ಹೆಂಗೆ ಕಾಣುತ್ತೆ ನೋಡಿ. ಅಲ್ಲಿ ಆ ಗ್ರೀನ್ ಮ್ಯಾಟ್ ಹಾಸಿದಾರೇನೋ ಅನ್ನೋ ಹಾಗೆ ಕಾಣಿಸ್ತಾ ಇಲ್ವಾ? ಆ ಬೆಟ್ಟ ಗುಡ್ಡ ನೋಡಿ, ಅಲ್ಲಿ ನೋಡಿ ಎಷ್ಟು ಅಬ್ಬಾ ಅಬ್ಬಾ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ. ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಯಾರೂ ಪರಿಸರವನ್ನು ಹಾಳು ಮಾಡಬೇಡಿ ಅಲ್ಲಿ ಬಂದು. ಬಟ್ ಜಾಗ ನೋಡಿ, ನನ್ನ ಕಣ್ಣು ತುಂಬಿಸ್ಕೊಂಡು ಹೋಗಿ ಅಂತ ಮತ್ತೊಂದು ಸರಿ ನಾನು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. Thank you. ನೋಡಿ ಮೇಲೆ ಹತ್ತಾ ಇದ್ದೀನಿ ನಾನು, ಜೋಶಲ್ಲಿ ಹತ್ತೋದು. ಇದು ಎರಡನೇ ಸುತ್ತಲ್ಲಿ ಬರ್ತಕ್ಕಂಥ ಒಂದು ಪೀಕ್ ಇದು. ಇದೇ ಆ್ಯಕ್ಚುಲಿ ತುಂಬಾ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಜಾಗ ನಿಮಗೆ ಈ ಒಂದು ಕವಲೆದುರ್ಗದಲ್ಲಿ.
ಹಂಗೆ ಹೋಗ್ತೀವಿ ಮೇಲೆ ಮೇಲೆ ಮಾಡಿ ಸರ್.
ಮೇಲ್ಗಡೆಗೆ ಒಂದು ದೇವಸ್ಥಾನ ಇದೆ, ಅಲ್ಲಿ ಕಾಣ್ತಿದೆ ನೋಡಿ, ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಅನಿಸುತ್ತೆ ನನಗೆ. ಅಲ್ಲಿಂದ ನಿಮಗೆ ಒಳ್ಳೆ ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ. ಈ ನೇಚರನ್ನು ನೋಡಲಿಕ್ಕೆ, ಫೋಟೋಸ್ ತಕ್ಕೊಳ್ಳಿಕ್ಕೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಲ್ಲಿಂದ ನಿಮಗೆ ಆ ಕೆಳಗಡೆ ನಾವು ನೋಡಿ ಬಂದಿರ್ತಕ್ಕಂಥ ಒಂದು ದೇವಸ್ಥಾನ ನಿಮ್ಗೆ ಕಾಣಿಸುತ್ತೆ ನೋಡಿ, ಅಲ್ಲಿ ಎರಡು ಕಂಬದ್ದು. ಸೊ ತುಂಬಾ ಒಂದು ಒಳ್ಳೆ ಫೀಲ್ ಕೊಡುತ್ತೆ. ಎಲ್ಲ trekking ಮಾಡ್ಕೊಂಡು ಅಂದರೆ ಹತ್ಕೊಂಡು ಬಂದಿರೋರಿಗೆಲ್ರಿಗೂ ಸುಸ್ತಾಗಿ ಇಲ್ಲಿ ಕುತ್ಕೊಳ್ಳಿಕ್ಕೆ ಒಂದು ಜಾಗ ಇದು. ಸ್ವಲ್ಪ ಹೊತ್ತು ಕುತ್ಕೋಬೋದು, ಸ್ವಲ್ಪ ನೀವು ರಿಲ್ಯಾಕ್ಸ್ ಮಾಡ್ಕೋಬೋದು ಇಲ್ಲಿ. ನಾನು ತಮ್ಮಲ್ಲೆಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಅಂತ ಹೇಳಿದರೆ, ಯಾರಿಗಾದರೂ ಟೈಮ್ ಸಿಕ್ಕರೆ ದಯವಿಟ್ಟು ಈ ಜಾಗಕ್ಕೆ ಬನ್ನಿ. ಬಟ್ ಆದರೆ ಇದು ಒಂದು ಪ್ರಕೃತಿ ಮಡಿಲಲ್ಲಿರ್ತಕ್ಕಂಥ ಒಂದು ಸ್ವರ್ಗ ಈ ನಮ್ಮ ಕವಲೆದುರ್ಗ. ಇದನ್ನು ದಯವಿಟ್ಟು ಯಾರು ಈ ಪ್ಲಾಸ್ಟಿಕ್ಗಳನ್ನ ಹರಡೋದಾಗಿರ್ಬೋದು, ತಿಂದಿರ್ತ ವಸ್ತುಗಳನ್ನ ಇಲ್ಲಿ ಬಿಸಾಡೋದು ಏನೂ ಮಾಡದೆ ಈ ಒಂದು ಐತಿಹಾಸಿಕ ತಾಣವನ್ನು ತಾವು ಕಣ್ಣು ತುಂಬಿಸ್ಕೊಂಡು ಅದಕ್ಕೆ ಯಾವುದೇ ರೀತಿ ಡ್ಯಾಮೇಜನ್ನು ಮಾಡದೆ ಬಂದು ವಿಸಿಟ್ ಮಾಡ್ಕೊಂಡು ಹೋಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಇದು ನಮ್ಮ ಮುಂದಿನ ಪೀಳಿಗೆ ಅವ್ರಿಗೆ ಉಳಿಲಿ ಅನ್ನೋದು ನನ್ನ ಆಶಯ.
ಇಲ್ಲಿ ಮೇಲೆಲ್ಲ ಹತ್ತು ಬಂದ್ವಾ, ಇವಾಗ ಇನ್ನೊಂದು ಜಾಗಕ್ಕೆ ಹೋಗ್ತಾ ಇದ್ವಿ. ಇಲ್ಲೇನೋ ಕಲ್ಯಾಣಿ ಇದೆ ಅಂತೆ. So going towards Kalyani. ಓ, ಸ್ವಲ್ಪ ಸ್ಲಿಪ್ಪರಿ ಇದೆ ಇದು. ಜಾಕೆಟ್ ತೆಗೆದಾಕ್ಬಿಟ್ಟೆ, ಸಖತ್ ಶೆಕೆ ಆಗ್ತಾಯಿತ್ತು.
ಈಗ ನಾವು ಬಂದಿರೋದು ಮೂರನೇ ಸುತ್ತು, ಅಂದರೆ ಕೊನೆಯ ಸುತ್ತು ಅಂತ ನನಗನ್ಸುತ್ತೆ. ಈ ಜಾಗ ಆ್ಯಕ್ಚುಲಿ ನಿಮಗೆ ನಮ್ಮ ಒಂದು ಐತಿಹಾಸಿಕ ಶ್ರೀಮಂತಿಕೆಯನ್ನು ತೋರಿಸ್ತಕ್ಕಂಥ ಒಂದು ಜಾಗ ಆಗಿದೆ. ನಿಮಗೆ ನೋಡಿ ಇಲ್ಲಿ ನೋಡಿ, ಇಲ್ಲೆಲ್ಲ ಗ್ರಾವಿಟಿ ಮೇಲೆ ನಿಂತಿರ್ತಕ್ಕಂಥ ಈ ಒಂದು ದೊಡ್ಡ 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 ಕಲ್ಲಿನ ಕಂಬಗಳು ನೋಡ್ಬೋದು. ಇದು ಆ್ಯಕ್ಚುಲಿ ಪ್ರಮುಖ ಕೋಟೆ ಇರಬಹುದೇನೋ ನೋಡಿ, ದೊಡ್ಡದಾಗಿರ್ತಕ್ಕಂಥ ಒಂದು ಪ್ರದೇಶ ಇದು.
ಆ್ಯಕ್ಚುಲಿ ಎಲ್ಲ ಹಾಳಾಗಿ ಹೋಗಿದೆ, ಅಂದರೆ ಎಲ್ಲ ಕಂಬಗಳು ಬಿದ್ದೋಗಿದೆ. ಇದು ಮೇ ಬಿ ಯಾರ ಆಳ್ವಿಕೆಯಲ್ಲಿ ಈ ರೀತಿ ಡ್ಯಾಮೇಜ್ ಆಗಿದೆ ಅಂತ ನಂಗೆ ಗೊತ್ತಿಲ್ಲ. ಅಥವಾ ತದನಂತರ ನಾವು ಕಲ್ಯಾಣಿಗೆ ಬಂದ್ವಿ. ಇಲ್ಲಿ ಒಂದೊಳ್ಳೆ ಕಲ್ಯಾಣಿ ಇದೆ, ಅಲ್ಲಿ ನಮಗೆ ಹಾವು ಕಾಣಿಸ್ಕೊಳ್ತು ನೋಡಿ. ಅದು ಆ್ಯಕ್ಚುಲಿ ರೆಸ್ಟಿಂಗ್ ಪೊಸಿಷನಲ್ಲಿದೆ ಹಾವು. ಅಲ್ಲಿರ್ತಕ್ಕಂಥ ಎಲ್ಲ ಟೂರಿಸ್ಟ್ಗಳು ಅದನ್ನ ನೋಡಿ ಯಾರೂ ಡಿಸ್ಟರ್ಬ್ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದ್ವಿ ನಾವೆಲ್ಲ. ನೋಡಿದ್ವಿ, ಸುಮ್ಮನೆ ತನ್ನ ಪಾಡಿಗೆ ತಾನು ಮಲ್ಕೊಂಡಿದೆ ನೋಡಿ. ಆ ನೀರು ನೋಡಿ ಎಷ್ಟು ತಿಳಿಯಾಗಿದೆ. ಆ ಕೆಳಗಡೆ ಇರ್ತಕ್ಕಂಥ ಏನೇನು ಅದರಲ್ಲಿ ಪಾಚಿ ಕಟ್ಕೊಂಡಿರೋದಿರ್ಬೋದು, ಅದೆಲ್ಲ ನಮ್ಗೆ ನೀಟಾಗಿ ಕಾಣುತ್ತೆ ನೋಡಿ. ಅಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ ನೀರು. ಈ ಕಲ್ಯಾಣಿ ಕೂಡ ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ಆ್ಯಕ್ಚುಲಿ. ಬಟ್ ಅಲ್ಲಿ ಆ ಕಲ್ಯಾಣಿಗೆ ಇಳಿಲಿಕ್ಕೆ ಅವಕಾಶ ಇಲ್ಲ, ಆ ನೀರನ್ನು ಮುಟ್ಲಿಕ್ಕೆ ನಮ್ಗೆ ಅವಕಾಶ ಇಲ್ಲ. ಸೊ ಕಣ್ ತುಂಬಿಸ್ಕೊಬೇಕು, ಹೋಗ್ತಾ ಇರಬೇಕು. ನೋಡಿ, ಹಾವು ಇನ್ನೂ ಮಲ್ಕೊಂಡಿದೆ ಆ್ಯಕ್ಚುಲಿ. ಹಾಗಂತೇಳಿ ನಾವು ಯಾವುದೇ ಒಂದು ಜಾಗ ವಿಸಿಟ್ ಮಾಡಿದಾಗಲೂ ಕೂಡ ತುಂಬ ಕೇರ್ಫುಲ್ಲಾಗಿ ಈ ಒಂದು ಸ್ಥಳಗಳನ್ನ ವಿಸಿಟ್ ಮಾಡಬೇಕಾಗತ್ತೆ.
ಇದು ಕವಲೆದುರ್ಗದ ಕೊನೆಯ ಘಟ್ಟ. ಇದು ಮುಗೀತು ಅಂತ ಹೇಳಿದ್ರೆ ನಿಮಗೆ ಕವಲೆದುರ್ಗ ಮುಗೀತು.
ಮುಗಿಸ್ಕೊಂಡು ಈಗ ವಾಪಸ್ ಹೋಗ್ತಾ ಇದ್ದೀನಿ ನಾನೀಗ. ಇಲ್ಲಿಗೆ ಕವಲೆದುರ್ಗದ ಒಂದು ಪಯಣ ಮುಕ್ತಾಯವಾಗುತ್ತೆ. ಇನ್ನು ವಾಪಸ್ ನಾವು ಮತ್ತು ವಾಪಸ್ ಡೌನ್ trekking ಮಾಡಬೇಕಲ್ವ, ಇದು ಒಂಥರ ಚೆನ್ನಾಗಿರುತ್ತೆ. ಗುಡ್ಡ ಹತ್ತಬೇಕಾದ್ರೆ ಒಂದು ಫೀಲ್ ಆದರೆ, ಗುಡ್ಡ ಇಳಿಬೇಕಾದ್ರೆ ಒಂದು ಫೀಲ್ ಆಗುತ್ತೆ. ಸೊ ಈಗ ನಾನು ಇಳ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ನಾನು trekking ಎಲ್ಲ ಮುಗಿಸ್ಬಿಟ್ಟು ಹೊರಗಡೆ ಒಂದು ಒಳ್ಳೆ ಊಟ ಮಾಡಿಕೊಂಡು ಬೀಡ ತಿನ್ಕೊಂಡು ಇವಾಗ ಬೈಕನ್ನ ಮತ್ತೆ ಊರ ಕಡೆಗೆ ತಿರುಗಿಸ್ತಾ ಇದ್ದೀನಿ. ಈಗ ಈ ಒಂದು ಸೋಲೋ ಆ್ಯಕ್ಚುಲಿ ಗ್ರೂಪಲ್ಲಿ ಬರೋದಕ್ಕಿಂತ ಒಬ್ಬೊಬ್ಬರೇ ಸಿಂಗಲ್ಲಾಗಿ ಬರೋದು ತುಂಬ ಚೆನ್ನಾಗಿರುತ್ತೆ ಅಂತ ನನಗೆ ಅನಿಸ್ತು. ಇದು ಫಸ್ಟ್ ಅನುಭವ ನನಗೆ. ಸುಮ್ಮನೆ ಸಮಯ ಮಾಡ್ಕೊಂಬಿಟ್ಟು ಅಷ್ಟೆಲ್ಲ ಬ್ಯುಸಿ ಶೆಡ್ಯೂಲ್ಸಲ್ಲಿ ನಾವು ಈ ಥರ ಸಮಯ ಮಾಡಿಕೊಂಡು ನಮಗೋಸ್ಕರ ನಾವು ಟೈಮ್ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ನಂಗೆ ಅನಿಸ್ತು ಈ ಒಂದು trek ಮಾಡಿದ ಮೇಲೆ. ಆ್ಯಕ್ಚುಲಿ ಚೆನ್ನಾಗಿ ಅನಿಸುತ್ತೆ. ಸೊ ಈಗೇನಿಲ್ಲ, ಊಟ ಆಯಿತು, ಜಾಗ ವಿಸಿಟ್ ಮಾಡಿದ್ದು ಮುಗೀತು. ಈಗ ನಾನು ನೇರವಾಗಿ shivamogga ದತ್ತ ನಾನು ಪಯಣ ಮಾಡ್ತಾಯಿದ್ದೀನಿ. ಈ ದಾರಿ ಕೂಡ ತುಂಬ ಚೆನ್ನಾಗಿದೆ. ನಿಮಗೆ theerthahalli ಯಿಂದ ಈ ಒಂದು shivamogga ಕ್ಕೆ ಹೋಗೋ ರೋಡ್ ಏನಿದೆ ಅಲ್ವಾ, ವಯಾ ಮಂಡಗದ್ದೆ, ತುಂಬಾ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ಜಾಗ. ಸಖತ್ತಾಗಿ ನಿಮಗೆ nature ನ್ನು ತೋರಿಸುತ್ತೆ. ದಾರಿ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಇದು ನೋಡ್ಕೊಂಡು ನಾನು ಈಗ ನನ್ನ ಪಯಣ ಬೆಳೆಸ್ತಾ ಇದ್ದೀನಿ.
ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೊರಟೆ ಇವಾಗ. ಸೊ ಇಲ್ಲಿ ನನಗೆ ಯಾವುದೇ ರೀತಿಯ ಇನ್ಸ್ಟ್ರೂಮೆಂಟ್ಸ್ ಇರಲಿಲ್ಲ, ಲೈಕ್ ಸೆಲ್ಫಿ ಸ್ಟಿಕ್ಸ್ ಆಗಿರ್ಬೋದು ಅಥವಾ ಹೆಲ್ಮೆಟ್ಟಿಗೆ ನನಗೆ ಈ 360 ಕ್ಯಾಮ್ರಾಸ್ ಎಲ್ಲ ಬರುತ್ತಲ್ಲ, ಅದು ಮೌಂಟ್ ಮಾಡೋಕ್ಕಾಗಿರಲಿಲ್ಲ. ನಾನೇನು ಮ್ಯಾಪ್ಗೆ ಏನು ಮೌಂಟ್ ಮಾಡ್ಕೊಂಡಿದ್ದೀನಿ, ಆ ಮೌಂಟ್ಗೆ ನಾನು ಮೊಬೈಲನ್ನು ಹಾಕಿ ನಾನು ಈ ಒಂದು ವೀಡಿಯೋ ಮಾಡ್ಕೊಂಡೆ. ನನ್ನ ವೀಡಿಯೋದಲ್ಲಿ ಜಾಸ್ತಿ ಮಾತುಗಳೇ ಆಯಿತು. ಸೊ ಯಾರ್ಯಾರು ಎಂಜಾಯ್ ಮಾಡಿದ್ರಿ ಎಲ್ರಿಗೂ thank you. ಎಲ್ಲ ನೋಡಿರ್ತಕ್ಕಂಥ ಎಲ್ರಿಗೂ thank you ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.